ನೀವ್ ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನೇರ ನುಡಿ ಸಮಾಜಮುಖಿ.
ಹಿರಿಯ ನಾಗರಿಕರ ಅಭಿವೃದ್ಧಿ ಸಂಘ ಲಕ್ಷ್ಮೇಶ್ವರ್ ಇವರು ಪ್ರತಿ ತಿಂಗಳು ಹಿರಿಯ ನಾಗರಿಕರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾರೆ. ಇದರಂತೆ ಈ ತಿಂಗಳು ತಮ್ಮ ಜನ್ಮದಿನ ಹೊಂದಿರುವ ಹದಿನೆಂಟು ಹಿರಿಯ ನಾಗರಿಕರ ಹುಟ್ಟುಹಬ್ಬವನ್ನು ಸಂಘದ ವತಿಯಿಂದ ಆಚರಣೆ ಮಾಡಲಾಯಿತು. ಬಾಳಿಕಾಯಿರವರ ಇಂಡಸ್ಟ್ರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಸಿಆರ್ ಲಕ್ಕುಂಡಿಮಠ್ ಅವರು, ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿಯೇ ನಮ್ಮ ಗುರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ನಾಗರಿಕರು ಸಂಘದ ಸದಸ್ಯರಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ನಮ್ಮ ಉಸಿರಿರುವವರೆಗೆ ಹಿರಿಯ ನಾಗರಿಕರ ಅಭಿವೃದ್ಧಿಯೇ ನಮ್ಮ ಗುರಿ ಎಂದರು. ಮುಖಂಡರಾದ ಚಂಬಣ್ಣ ಬಾಳಿಕಾಯಿ ಮಾತನಾಡಿ, ಹಿರಿಯ ನಾಗರಿಕರು ಒಗ್ಗಟ್ಟಿನಿಂದ ಇರಬೇಕು, ಒಗ್ಗಟ್ಟಿನಲ್ಲಿ ಬಲವಿದೆ. ಹಿರಿಯ ನಾಗರಿಕರ ಕಾಳಜಿ ವಹಿಸುವಲ್ಲಿ ಸಿಆರ್ ಲಕ್ಕುಂಡಿಮಠ್ ಅವರ ಕಾರ್ಯ ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಚನ್ನಪ್ಪ ಕೋಲ್ಕಾರ್, ಶಕುಂತಲಾ ಅಳಗವಾಡಿ, ನೀಲಪ್ಪ ಕರ್ಜ್ಕಣ್ಣವರ್, ಹೇಮಗಿರಿಮಠ್, ಸೋಗೀರಪ್ಪ ವಾಲಿಶೆಟ್ಟರ್, ಶಿಕ್ಷಕರಾದ ಎಸ್ವೈ ನವಲಗುಂದ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಹಿರಿಯ ನಾಗರಿಕರು ಉಪಸ್ಥಿತರಿದ್ದರು.
ಆಮ್ಯಾಗ ಈಗ ಮುಂದಿನ ತಿಂಗಳ ಕಣ್ಣಿಂದ ಇದೈತ್ರಿ, ಆಪರೇಷನ್ ಮಾಡ್ತಾರ ಫ್ರೀ. ಇಲ್ಲೇ ಕರ್ಕೊಂಡು ಹೋಗ್ತಾರ, ಅಲ್ಲೆಲ್ಲ ಆಪರೇಷನ್ ಮಾಡಿ ಊಟ ಈಚೆ ಎಲ್ಲ ಕೊಟ್ಟು ಮತ್ತೆ ಇಲ್ಲೇ ಬಿಡ್ತಾರ. ಅಂತಾರೆಲ್ಲರೂ ಬರ್ರಿ. ಜ್ಯೋತಿ ನರ್ಸಿಂಗ್ ಹೋಮ್ ತೋಟ ಡಾಕ್ಟರ್ ಅವ್ರ ದವಾಖಾನೆಗೆ ಇರ್ತೈತಿ, ಬಂದು ಚೆಕ್ ಮಾಡಿ ಹತ್ತವ್ರಿದ್ರೆ ಕರ್ಕೊಂಡು ಹೋಗ್ತಾರ. ಅವರು ನಮ್ಮ ನಿರ್ದೇಶಕರಾಗಿದ್ದಾರೆ ತೋಟ ಡಾಕ್ಟರ್. ಆಮ್ಯಾಗ ಇವರು ನಮ್ಮ ಪೂಜಾರ್ ಪೂಜಾರ್ ವಕೀಲರು, ಹಿರಿಯ ವಕೀಲರು, ಅವರು ನಿರ್ದೇಶಕರಾಗಿದ್ದಾರೆ. ಭಾಳ ಮಂದಿ ಆಗಿದ್ದಾರೆ. ನಮ್ದೆಲ್ಲ ಚಲೋ ಚಲೋ ಮಂದಿ ಸಿಕ್ಕಾರ. ಈಗ ಈ ಸಂಘ ಈಗ ಬೆಳೆಯಕ್ಕೆ ಅಡ್ಡಿ ಇಲ್ಲ. ನಿಮ್ಮಂತರ ಸಹಕಾರ ಬೇಕಂದ್ರೆ ಆಕೈತೆ. ನಾವೇನು ಇದಿಲ್ಲ, ನಿಮ್ಮೆಲ್ಲರೂ ಕೂಡಿ ನೀವು ಹೆಚ್ಚಿಗೆ ಬೆಳೆಸ್ಕೊಂತ ಹೋದ್ರೆ ನಮಗೂ ಚಲೋ ಆಕೈತಿ, ಖುಷಿ ಆಕೈತಿ ಮನ್ಸಿಗೆ. ಮತ್ತೊಂದು ಏನಿಲ್ಲ, ನಿಮ್ಗೆ ಚಲೋ ಆಗ್ಬೇಕು ಅನ್ನೋದಂದ್ರೆ ನಮ್ಗೆ ಆಸೆ.
ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಹಾಗೂ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳಿ, ಈಗ ಹಿರಿಯ ನಾಗರಿಕರಂತ ಯಾಕೆ ನಮ್ಮ ಲಕ್ಕುಂಡಿ ಮಠ ಇದು ಮಾಡಿದ್ರಂದ್ರ ಎಲ್ಲ ಕಡೆ ಇದು ಇರೋದಲ್ಲ, ಒಂದೊಂದು ಮನ್ಯಾಗ ಇರ್ತಾವು, ಒಂದೊಂದು ಓಣ್ಯಾಗ ಇರ್ತಾವು. ಅದಕ್ಕೆ ಹಿರಿಯರು ಒಗ್ಗಟ್ಟಾಗಿರೋಣ ಅಂಥೇಳಿ ಮತ್ತು ಸರ್ಕಾರದಿಂದ ಈಗ ಎರಡು ಸಾವಿರ ರೂಪಾಯಿ ಹೆಂಗೆ ಇದು ಮಾಡ್ಯಾರ, ಹಂಗೆ ಹಿರಿಯ ನಾಗರಿಕರಿಗೂ ಎಲ್ಲರಿಗೂ ಹಿರಿಯ ನಾಗರಿಕರಿಗೂ ಮಾಡಿ ಅಂತೇಳಿ ಲಕ್ಕುಂಡಿ ಮಠ ಆತು, ಅವ್ರ ಬಳಗದವರು ಎಲ್ಲರೂ, ನಮ್ಮ ಕ್ವಾಟಿ ಮಠ ಆತು, ನಮ್ಮ ಮಡಿವಾಳ ಸರ್ ಆತು. ಇದು ಆ್ಯಕ್ಚುಲಿ ಅವ್ರು ಬೇಕಾಗಿತ್ತಲ್ಲ, ಇಲ್ಲಿ ನಮ್ಮ ಕುಂತಂತವ್ರು ಬೇಕಾಗಿತ್ತು. ಅವ್ರು ಯಾಕೆ ಹಿರಿಯ ನಾಗರಿಕರಿಗೆ ಎಲ್ಲ ರೀತಿಯಿಂದ ಸವಲತ್ತು ಇರಲಿ ಅಂತ ಹೇಳಿ ಅವ್ರು ಭಾಳ ಪ್ರಯತ್ನ ಮಾಡಕತ್ತಾರ. ಇದು ಆಕೈತಿ, ಆದ್ರೆ ಏನೇನ್ರಿಪ್ಪ ಒಂದ್ ಸ್ವಲ್ಪ ಲೇಟ್ ಆಗ್ಬೋದು. ಈಗ ಯಾ ಈಗ ಸರ್ಕಾರದಾಗ ದುಡ್ಡು ಈ ಸರ್ಕಾರ ಅವ್ರ ಮ್ಯಾಲಿಂದ ಬಿಡುಗಡೆ ಮಾಡಿದ್ರು, ಇವ್ರ ಸರ್ಕಾರದಾಗ ರೊಕ್ಕಿಲ್ಲ, ಹಿಂಗಾಗಿ ಒಂದ್ ಸ್ವಲ್ಪ ಆಕೈತದ. ಈಗ ಮತ್ತೆ ಆದ್ರೆ ಹನ್ನೆರಡು ನೂರು ರೂಪಾಯಿ ಇದ್ದಿದ್ದು ಎರಡು ಸಾವಿರ ಎರಡೂವರೆ ಸಾವಿರ ಹಿಂಗೆ ಮಾಡ್ಯಾರ ಅಂತ ಬರಾಕತ್ತೈತಿ ಸುದ್ದಿ. ಆದ್ರೆ ಈಗೆಲ್ಲ ಮುಂದಿನ ತಿಂಗಳದಾಗ ಬಂದೇ ಬರ್ತೈತಿ. ಇದು ಹಿರಿಯರು ಎಲ್ಲರೂ ಒಗ್ಗಟ್ಟೆ, ಜಾತ್ಯಾತೀತ ಮತ್ತಿದು. ಯಾಕಂದ್ರೆ ಎಲ್ಲ ಹಿರಿಯರಂದ್ರ ಅರವತ್ತರ ಮೇಲೆ ಇದ್ದವ್ರಿಗೆ ಎಲ್ಲರೂ ಹಿರಿಯರು ಅಂತೇಳಿ ಮಾಡ್ರ. ಇವು ಆ ಜಾತಿ ಈ ಜಾತಿ ಜಾತಿ ಇದ್ರಾಗ ಜೋಡೋದು ಬೇಡ. ಯಾಕಂದ್ರೆ ಸರ್ಕಾರದಿಂದ ಮಾಡ್ಬೇಕಾದ್ರೆ ಅವ್ರ ಜಾತಿ ಗೀತಿ ನೋಡೋದಿಲ್ಲ, ಎಲ್ಲರೂ ಏಕ ಹಿರಿಯರಂತ ಇದು ಮಾಡ್ತಾರ. ಅದಕ್ಕೆ ಎಲ್ಲರೂ ಮೆಂಬರ್ ಆಗಿ ನಾವು ಒಗ್ಗಟ್ಟಿನಿಂದ ಇದ್ವಿ ಅಂದ್ರ ಏನಾರ ಒಂದು ಬಗೆಹರಿಸ್ಕೊಳಕ ಏನಾರ. ಈಗ ಒಂದು ಜಗತ್ತು ಈಗೆಲ್ಲ ಹಿರಿಯರ. ಈಗ ನೋಡ್ರಿ, ಹೆಚ್ಚು ಕಮ್ಮಿ ಎಲ್ಲಕ್ಕಿಂತ ಅಕ್ಕ ತಂಗಿಯರ್ದ ಭಾಳ ಇದಾವು. ಅವ್ರಿಗೆ ಬಂದ್ರಂತೂ ಭಾಳ ಇದನ್ನಾಗತ್ತಿ. ಈಗ ಇಂಥ ಜಗ ಇಂಥವು ಏನೋ ತಗೊಳಕ್ ಒಂದು ಪದ್ಧತಿ, ಎಲ್ಲರೂ ಒಗ್ಗಟ್ಟಾಗಿರೋಣ. ಮತ್ತು ಒಗ್ಗಟ್ಟಾಗ ಕಾರಣ ಏನು? ಇವತ್ತು ಒಬ್ಬರು ಅದನ್ನ ನಿಮ್ಮ ಮನ್ಯಾಗ ನಿಮ್ಮ ಬಾಜುಕಿದ್ದ ಒಬ್ಬೊಬ್ಬರು ಐದೈದು ಮಂದಿನ ಮೆಂಬರ್ಶಿಪ್ ತಿಂಗಳ ಮಾಡಿಸ್ಕೊಂಡು ಹೋದ್ರ ಇದೇನು ಯಾರು ಏನಿಲ್ಲ. ಪಾಪ ಅವರು ಸ್ವಯಂ ನೋಡ್ರಿ, ಇಲ್ಲಿ ಮಟನೂ ನಮ್ಮ ಲಕ್ಕುಂಡಿ ಮಠ ಖರ್ಚು ಮಾಡ್ಕೋತ ಆ, ಕಾರ್ಯಕ್ರಮಕ್ಕೆ ಪ್ರಸಾದ ಅವ್ರು ಮಾಡ್ತಿದ್ರು. ಇದು ನೋಡಿ ನಮ್ಮ ವಾಲಿ ಶೆಟ್ಟರು ಸುಬೀರಪ್ಪನವರು ಈಗ ಬಂದಂಥದ್ದು ಇವತ್ತು ಖರ್ಚಿದ್ದು ನಾವು ಕೊಡ್ತೀವಿ ಅಂತ ಇದು ಮಾಡಿದ್ರು. ಹಂಗಾಗಿ.